ಹಾಯ್ ಎಲ್ಲರಿಗೂ, welcome to Dhruvi vlogs. ನಾನು ವಿಜಯಲಕ್ಷ್ಮಿ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡಾಕತ್ತೀನಿ. ಬೆಳಗ್ಗೆಯಿಂದ ಸ್ವಲ್ಪ ಸುಸ್ತೈತೆ ಅಂಥೇಳಿ ಏನೂ ಕೆಲಸನ ಮಾಡಿದ್ದಿಲ್ಲ, ಎಲ್ಲ ಅಲ್ಲಲ್ಲೇ ಹಂಗಂಗೆ ಬಿಟ್ಬಿಟ್ಟಿದ್ದೆ ಅಡುಗೆ ಮನೆಯೊಳಗೆ. ಗ್ಯಾಸ್ ಕಟ್ಟಿ ಮೇಲೆ ಎಲ್ಲ ಹರಡ್ಕೊಂಡು ಬಿಟ್ಟಿದ್ವು, ಹಾಗಾಗಿ ಕ್ಲೀನ್ ಮಾಡೋಣ ಅಂಥೇಳಿ ಬಂದೇನಿ. ಇವಾಗೆಲ್ಲ ಸಾಮಾನು ಒಂದೊಂದು ಒಂದೊಂದೇ ಎತ್ತಿ ಸಿಂಕ್ನಾಗ ಇಟ್ಕೋತೀನಿ. ಇಟ್ಕೊಂಡು ಆಮೇಲೆಲ್ಲ ನೀಟಂಗೆ ಅರ್ಬಿ ತೊಗೊಂಡು ಏನೇನು ಮ್ಯಾಲೆ ಮ್ಯಾಲ್ದು ಕಸ ಇರ್ತೈತಲ್ರಿ ಅದನ್ನೆಲ್ಲ ಸ್ವಚ್ಛ ಮಾಡ್ಕೋತೀನಿ. ಬೆಳಗ್ಗೆ ಹುಡುಗರಿಗೆ ಲಂಚ್ ಬಾಕ್ಸಿಗಂತ ಮಾಡಿದ್ದೆಲ್ಲ ಹಾಗೆ ಇತ್ತು ರೀ. ಅದನ್ನೆಲ್ಲ ನೀಟಂಗೆ ಒಂದು ಡಬ್ಬ್ಯಾಗ ಎಲ್ಲ ಬಳದು ಇಟ್ಕೊಂಡು ಆಮೇಲೆ ಅವನು ಪಾತ್ರೆ ತೊಳ್ಯಕ್ಕೆ ಇಟ್ಬಿಟ್ಟೆ ರೀ. ಇವಾಗ ಅದು ಸ್ವಲ್ಪ ಉಪ್ಪಿನ ಪ್ಯಾಕೆಟ್ ಕಟ್ ಮಾಡಿಟ್ಟಿತ್ತು, ಜಾರೆಲ್ಲ ತೊಳೆದಿಟ್ಟಿದ್ದೆ, ಹಾಗಾಗಿ ಆ ಜಾರೊಳಗೆ ಉಪ್ಪು ಹಾಕಾಕತ್ತೀನಿ ನೋಡಿರಿ. ಇದು ಉಪ್ಪು ಹಾಕಿ ಮುಚ್ಚಿಟ್ಬಿಡ್ತೀನಿ ರೀ. ಬೆಳಗ್ಗೆ ಚಕ್ಲಿ ಮಾಡ್ಬೇಕಂಥೇಳಿ ಸ್ವಲ್ಪ ಪುಟಾಣಿ ಹಿಟ್ಟು ತರಿಸಿದ್ದೆ ರೀ. ಅದನ್ನು ಹಂಗೆ ಗ್ಯಾಸಿನ ಕಟ್ಟೆ ಮೇಲೆನ ಇಟ್ಬಿಟ್ಟಿದ್ದೆ. ಈಗ ತೊಗೊಂಡು ಅದನ್ನು ಒಂದು ಡಬ್ಬಿ ಒಳಗೆ ಹಾಕಿ ಮುಚ್ಚಿಟ್ಬಿಡ್ತೀನಿ ರೀ. ಈಗ ಇವನ್ನೆರಡು ಜಾರು ತಕ್ಕೊಂಡು ಅವು ಕಾರ್ನರಿಂದು ಸೆಲ್ಫ್ ಏನದಾವಲ್ಲ ರೀ, ಭಾಳ ಅಂಟು ಅಂಟು ಆಗ್ಬಿಟ್ಟವ್ರಿ ಅವು. ಯಾಕಂದ್ರೆ ಎಲ್ಲ ಗ್ಯಾಸಿನ ಮಗ್ಲನ ಇರ್ತಾವ, ಸ್ವಲ್ಪ ಜಿಡ್ಡು ಜಿಡ್ಡು ಆದಂಗೆ ಆಗೈತೆ. ಹಾಗಾಗಿ ಅವನು ಕ್ಲೀನ್ ಮಾಡ್ಕೊಳೋಣ ಅಂಥೇಳಿ ಅವನು ತೆಗೆದಿಟ್ಕೊಂಡೇನಿ ರೀ. ಈಗ ಅಲ್ಲಿ ಕಿಟಕಿ ಒಳಗೆ ಸ್ವಲ್ಪ ರೊಟ್ಟಿ ಉಳ್ದಿದ್ವು ರೀ. ರೊಟ್ಟಿ ಆಮೇಲೆ ಮೊನ್ನೆ ಒಂದು ಸ್ವಲ್ಪ ಸಿಗಂದೂರಿಗೆ ಹೋಗಿದ್ದೀವಿ ರೀ, ಅದಕ್ಕಂತ ಅವಲಕ್ಕಿ ಮಾಡ್ಕೊಂಡು ಹೋಗಿದ್ದೆ. ಆ ಪ್ಯಾಕೆಟನ್ನು ತಂದು ಹಂಗೆ ಇಟ್ಬಿಟ್ಟಿದ್ವಿ ರೀ. ಹಾಗಾಗಿ ಆ ಅವಲಕ್ಕಿನೂ ಒಂದು ಡಬ್ಬ್ಯಾಗ ಹಾಕಿ ಎತ್ತಿಟ್ಬಿಡ್ತೀನಿ. ಸಿಗಂದೂರೊಳಗೆ ಸ್ವಲ್ಪ ವೀಡಿಯೋ ಕ್ಲಿಪ್ ತೊಗೊಳ್ಳೋಣ ಅಂದ್ಕೊಂಡೆ ರೀ. ಅಲ್ಲಿ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ರೀ. ಹಾಗಾಗಿ ಅಲ್ಲಿ ಯಾವುದೋ ಒಂದು ವೀಡಿಯೋ ತೊಗೊಳಕ್ಕೂ ಆಗಲಿಲ್ಲ ರೀ. ಆದ್ರೆ ಒಂದು ಬ್ರಿಡ್ಜಿಂದ ಒಂದು ವೀಡಿಯೋ ಐತ್ರಿ, ಅದನ್ನು ಕೊನೆಗೆ ಹಾಕಿರ್ತೀನಿ ರೀ, ನೋಡಿರಿ. ಗ್ಯಾಸಿನ ಮ್ಯಾಲೆಲ್ಲ ಅಡ್ಗೆ ಮಾಡೋ ಮುಂದೆ ಏನಾರ ಚೆಲ್ಲಿರ್ತೈತಲ್ರಿ, ಅದನ್ನು ಸ್ವಲ್ಪ ಒಣ ಅರ್ವಿ ತೊಗೊಂಡು ಹಂಗೆ ಮ್ಯಾಲೆ ಮೇಲೆ ಸ್ವಚ್ಛ ಮಾಡ್ಕೊತ ಬರ್ತೇನೆ ರೀ. ಮತ್ತು ಅಲ್ಲಿ ಕಿಟಕಿ ಒಳಗೂ ಸ್ವಲ್ಪ ಧೂಳು ಧೂಳು ಇರ್ತೈತೆ ರೀ. ಇದು ಮ್ಯಾಲೆ ಮೇಲೆ ಅಷ್ಟೇ ನಾನು ಇವಾಗ ಸ್ವಚ್ಛ ಮಾಡ್ಕೊತೀನಿ ರೀ. ಅದೆಲ್ಲ ಸ್ವಚ್ಛ ಮಾಡ್ಕೊಂಡು ಆದಮೇಲೆ ಅದನ್ನಷ್ಟು ಒಂದು ಮರದಾಗ ತುಂಬಿಟ್ಟು ಚೆಲ್ಬಿಡ್ತೀನಿ ರೀ. ಸ್ವಲ್ಪ ಸುಸ್ತಾಗೈತಿ ಅಂಥೇಳಿ ಬಿಟ್ಟಿದ್ದಕ್ಕೆ ಇಷ್ಟೆಲ್ಲ ಹೈರಾಣಾಗೈತೆ ನೋಡಿರಿ. ಇದನ್ನೆಲ್ಲ ಈಗ ಕ್ಲೀನ್ ಮಾಡ್ಕೊಂಡ್ಮೇಲೆ ಈಗ ಬಾಂಡೆ ತೊಳ್ಯಕ್ಕೆ ಹೋಕ್ಕೀನಿ ರೀ. ಬಾಂಡೆ ನೋಡಿದ್ರೆ ತಲೆ ತಿರುಗ್ಬೇಕ್ರಿ, ಅಷ್ಟೊಂದು ಬಾಂಡೆ ಇದ್ವು. ಹಾಗಾಗಿ ಎಲ್ಲ ಬಡ ಬಡ ಬಾಂಡೆ ತೊಳ್ಕೊಂಡು ಇಟ್ಕೊಳೋಣ ಅಂತ ಬಾಂಡೆ ತೊಳ್ಯಕತ್ತೀನಿ ನೋಡಿರಿ.
ಭಾಳ ಮಂದಿ ಅಂತಿರ್ತಾರೆ ರೀ, ಮನ್ಯಾಗ ಏನು ಇರ್ತಾರಲ್ಲ ಅವ್ರು ಆರಾಮ ಇರ್ತಾರೆ, ಉಂಡು ತಿಂಡ ಅವ್ರಿಗೇನು ಕಡಿಮೆ ಆಗ್ಬೇಕು, ಅಷ್ಟೇ ಅಲ್ಲ ಊಟ ಮಾಡೋದು ಅಟ್ ಮನೆ ಕೆಲಸ ಮಾಡೋದು ಅಂತಿರ್ತಾರೆ ರೀ. ಅವ್ರಿಗೆ ಯಾರಿಗೆ ಗೊತ್ತಿರಲ್ಲ ರೀ ಮನ್ಯಾಗ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರ ಅಂಥೇಳಿ. ಹೊರಗೋಗಿ ದುಡಿದು ಬರೋದು ಒಂದು ರೀತಿ ಆಗುತ್ತೆ ರೀ, ಆದ್ರೆ ಮನ್ಯಾಗ ಇರೋರ್ದು ಡೈಲಿ ಮಾಡೋದು ರೀ, ಅದಕ್ಕೆ ಯಾವತ್ತೂ ರೆಸ್ಟ್ ಅನ್ನೋದು ಸಿಗಂಗಿಲ್ಲ ರೀ. ಆದರೂ ಮನ್ಯಾಗಿರೋ ಹೆಣ್ಮಕ್ಳು ಕಷ್ಟ ಅಂತಲ್ರಿ, ಎಲ್ಲದೂ ಇಷ್ಟಪಟ್ಟು ಮಾಡ್ತಾರೆ ರೀ. ಅವ್ರ ಫ್ಯಾಮ್ಲಿ ಸಲುವಾಗಿ ಎಲ್ಲದನ್ನು ಖುಷಿ ಖುಷಿಯಿಂದನೇ ಮಾಡ್ತಿರ್ತಾರೆ. ಈಗ ಕಾರ್ನರಿನ ಸೆಲ್ಫ್ ಇತ್ತಲ್ರಿ, ಅದನ್ನು ಕ್ಲೀನ್ ಮಾಡಾಕತ್ತಿದ್ದೆ. ಅದು ಸ್ವಲ್ಪ ಜಿಡ್ಡಾಗಿರೋದ್ರಿಂದ ಭಾಳ ತನಕ ತೊಳಿಬೇಕಾಯ್ತು ರೀ ಅದನ್ನು. ಹಾಗಾಗಿ ಅದನ್ನು ನೀಟಂಗೆ ಕ್ಲೀನ್ ಮಾಡಿಕೊಂಡು ಸ್ವಚ್ಛಂಗೆ ತೊಳೆದು ಇಟ್ಕೊಂಡೇನಿ ರೀ. ಇನ್ನು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕಂತ ಕಮೆಂಟ್ ಮಾಡಿರಿ, ನಾನು ಅದನ್ನು ಆ ವಿಡಿಯೋ ಮಾಡಿ ಹಾಕೋಕೆ ನಾನು ಪ್ರಯತ್ನ ಮಾಡ್ತೀನಿ ರೀ. ಈಗ ಗ್ಯಾಸಿನ ಬರ್ನರ್ ಇರ್ತಾವಲ್ಲ ರೀ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಸ್ವಲ್ಪ ನೀರು ಆಮೇಲೆ ಅವು ಬರ್ನರ್ ಎರಡು ಹಾಕಿಟ್ಟೇನಿ ರೀ. ನೋಡಿರಿ ಅವು ಬರ್ನರ್ ಎರಡು ಎಷ್ಟು ಕರ್ಗಾಗ್ಯಾವಂದ್ರೆ ಭಾಳ ಕರ್ಗಾಗಿದ್ವು ರೀ. ಹಾಗಾಗಿ ಅದು ಸ್ವಲ್ಪ ವಿನೇಗರ್ ಮತ್ತು ಬೇಕಿಂಗ್ ಪೌಡ್ರ್ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಹಂಗೆ ಬಿಟ್ಟಿದ್ದೆ ರೀ. ಬಿಟ್ಟು ಆದಮೇಲೆ ಅದನ್ನು ಕ್ಲೀನ್ ಮಾಡ್ಕೊತೇನೆ ರೀ. ವಿನೇಗರು ಬೇಕಿಂಗ್ ಪೌಡ್ರ್ ಹಾಕಿದ ತಕ್ಷಣ ಅದು ತಂತಾನನ ಹೊಲಸೆಲ್ಲ ಬಿಟ್ಕೊಳಕತ್ಬಿಡ್ತೈತೆ ರೀ. ಆಮೇಲೆ ಸ್ವಲ್ಪ ಹೊತ್ತಿಗೆ ಬ್ರಷ್ ತೊಗೊಂಡು ಬರ್ನರೆಲ್ಲ ಕ್ಲೀನ್ ಮಾಡ್ಕೊಳಕತ್ತೇನೆ ರೀ. ಈಗ ನೋಡಿರಿ ಇದು ಮ್ಯಾಗಲ್ದೆಲ್ಲ ಬರ್ನರಿಂದು ಕಪ್ ಕಪ್ ಇತ್ತಲ್ಲ ರೀ, ಅದೆಲ್ಲ ಕ್ಲೀನಾಗಿ ಹೊಂಟೈತೆ ರೀ. ಈ ಕೆಳಗೆ ನಿಮ್ಗೆ ಗೊತ್ತಾಗ್ತೈತೆ ರೀ ಅದು ಡ್ರಾಪ್ ಡ್ರಾಪ್ ಹೆಂಗೆ ಕರ್ರಂದು ಹೆಂಗೆ ಇದಾಗತೈತೆ ಅಂಥೇಳಿ. ಈಗ ಎರಡು ನೋಡಿರಿ ನೀವು, ಇದು ಎಷ್ಟು ಕ್ಲೀನ್ ಐತಿ, ಇದು ಹೆಂಗೆ ಇನ್ನೂ ಕರ್ ಕರ್ಗಾಯ್ತು ಅಂಥೇಳಿ. ಈಗ ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡಣ್ರಿ. ಈಗ ಈಗ ಹೆಂಗೆ ಅನಿಸ್ತೈತೆ ರೀ ಇವೆರಡು ಬರ್ನರ್ ನೋಡಿದ್ರೆ, ವಿನೇಗರ್ ಇಷ್ಟು ಯೂಸ್ಫುಲ್ ಐತ್ರಿ ನಮಗೆ. ಈಗ ಇವು ಗ್ಲಾಸ್ ಒಳಗೂ ಒಂದು ಸ್ವಲ್ಪ ಕಪ್ ಕಪ್ ಕಲಿ ಕಲಿ ಆಗಿದ್ದು ರೀ, ಹಾಗಾಗಿ ಅದ್ರಾಗೂ ಸ್ವಲ್ಪ ಇದನ್ನು ಹಾಕ್ಕೊಂಡು ವಿನೇಗರ್ ಅದು ಮಿಕ್ಸ್ ಮಾಡಿ ಇಟ್ಟಿದ್ದೆ ರೀ ನಾನು. ಅದೇನಾದರೂ ನಿಮಗೆ ಬೇಕಾಯ್ತಂದ್ರೆ ನನಗೆ ಕಮೆಂಟ್ ಮಾಡಿರಿ, ನಾನು ಅದನ್ನ ತೋರಿಸ್ತೀನಿ ರೀ ಏನಂತೇಳಿ. ಈಗ ಜಸ್ಟ್ ನೀವು ತೊಳೆಯೋದು ಬೇಡ ರೀ, ಅದನ್ನು ತಿಕ್ಕೋದು ಬೇಡ, ಅದೊಂದು ಲಿಕ್ವಿಡ್ ಹಾಕಿ ಜಸ್ಟ್ ನೀವು ಇದನ್ನು ಮಾಡಿದ್ರೆ ಸಾಕು, ಅಳ್ಳಾಡಿಸ್ಬಿಟ್ರೆ ಸಾಕು, ಅದು ಕ್ಲೀನಾಗಿ ಹೋಗ್ಬಿಡ್ತೈತೆ ರೀ. ನೋಡಿರಿ ಇದು ಗ್ಲಾಸ್ ಎಷ್ಟು ಕ್ಲೀನ್ ಆಗೈತೆ ಅಂಥೇಳಿ. ಹಂಗೆ ಉಷ್ಟು ಗ್ಲಾಸನ್ನು ನಾನು ಹಂಗೆ ಮಾಡ್ಕೊಂಡೇನಿ ರೀ. ಒಂದು ಸ್ವಲ್ಪ ತಾಮ್ರದ ಏನೋ ಇರಲಿ ರೀ, ಅದೆಲ್ಲ ಕ್ಲೀನ್ ಆಗಿಬಿಡ್ತೈತೆ ರೀ. ಇವಾಗ ಎಲ್ಲ ಕಾರ್ನರಿಂದೆಲ್ಲ ಕ್ಲೀನ್ ಮಾಡ್ಕೊಳತ್ತೀನಿ ರೀ. ಒಂದು ಅರ್ವಿ ತೊಗೊಂಡು ಸ್ವಲ್ಪ ಕಾರ್ನರ್ ಕಾರ್ನರ್ ಸ್ವಲ್ಪ ಜಿಡ್ಡು ಏನಾದರೂ ಆಗಿದ್ರೆ ಬ್ರಷ್ ತೊಗೊಂಡು ಕ್ಲೀನ್ ಮಾಡ್ಕೊಂಬಿಡ್ತೀನಿ ರೀ.
ಗ್ಯಾಸ್ ಕಟ್ಟೆನೂ ನಾನು ದಿನಾ ನೈಟೆಲ್ಲ ಫುಲ್ ಕ್ಲೀನ್ ಮಾಡೇ ಮಲ್ಕೋತೀನಿ ರೀ. ಹಾಗಾಗಿ ಅಷ್ಟೇನು ಹೊಲಸಿಲ್ಲ ಅನ್ಸುತ್ತೆ ರೀ. ಹಾಗಾಗಿ ನಾನು ಅರ್ವಿ ಒದ್ದೆ ಅರ್ವಿ ತೊಗೊಂಡು ಮ್ಯಾಲೆ ಮೇಲೆಲ್ಲ ಕ್ಲೀನ್ ಮಾಡ್ಕೊಂಡೆ ರೀ. ಈಗ ಅದು ಕಾರ್ನರ್ದು ಏನು ಸೆಲ್ಫ್ ಇತ್ತಲ್ಲ ರೀ, ಅದನ್ನು ಆ ಕಾರ್ನರ್ಗೆ ಇಟ್ಟು ಅದ್ರೊಳಗೆ ಏನೇನು ಸಾಮಾನು ಇದ್ದು ನೋಡಿರಿ ಅವನ್ನ ಅದ್ರೊಳಗಿಟ್ಟು ನಾನು ಜೋಡಿಸ್ಕೊಂಬಿಡ್ತೇನೆ ರೀ. ಮತ್ತು ಇದು ಆಯಿಲ್ ಕಂಟೈನರ್ ಇಡೋದೆಲ್ಲ ಇನ್ನೊಂದು ಸೆಲ್ಫ್ ಇತ್ತಲ್ಲ ರೀ, ಆ ಸೆಲ್ಫ್ ತೊಗೊಂಡು ಅದನ್ನು ಆ ಜಾಗಕ್ಕೆ ಇಟ್ಟೇನಿ ರೀ. ಇಟ್ಟು ಜಾರ್, ಆಮೇಲೆ ಆಯಿಲ್ ಡಿಸ್ಪೆನ್ಸರ್ ಅವು ಇವು ಎಲ್ಲವನ್ನು ನಾನು ಅದಕ್ಕೆ ಜೋಡಿಸ್ಕೊಂಡೇನಿ ರೀ. ನೋಡಿರಿ ಹೆಂಗೆ ಕಾಣಿಸತೈತೆ ಅಂಥೇಳಿ. ಈಗ ಗ್ಯಾಸಿಂದೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು ಗ್ಯಾಸ್ ಸ್ಟೌವ್ನ. ಸ್ವಲ್ಪ ಎಲ್ಲ ಅಲ್ಲಲ್ಲ ಅಲ್ಲಲ್ಲ ಜಿಡ್ಡಾಗ್ಬಿಟ್ಟಿತ್ತು. ಹಾಗಾಗಿ ಪೂರ್ತಿ ನೀರಾಗ ಎದ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೊಳತ್ತೀನಿ ರೀ. ಅದು ಮ ಗ್ಯಾಸಿಂದೆಲ್ಲ ಇದು ಇರ್ತೈತಲ್ಲ ರೀ ಬರ್ನರ್ ಹತ್ರ, ಅದು ಭಾಳ ಹೊಲಸಾಗಿತ್ತು. ಹಾಗಾಗಿ ನಾನು ಅಲ್ಲಿದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡೇನಿ ರೀ. ಇದು ಮ್ಯಾಲೆ ಅಷ್ಟೇ ಅಲ್ರಿ, ಮತ್ತು ಗ್ಯಾಸಿಂದಲ್ಲಿ ಕೆಳಗೆಲ್ಲ ಇದು ಇರುತ್ತಲ್ಲ, ಗ್ಯಾಸ್ ಸ್ಟವ್ ಎತ್ಕೊಂಡು ನೀಟಂಗೆ ಒರೆಸ್ಕೊಂಡೇನಿ ರೀ. ಇದು ಪ್ರತಿದಿನ ಕ್ಲೀನ್ ಮಾಡೋದ್ರಿಂದ ಅಷ್ಟೇನು ಗಲೀಜಾಗಿ ಕಾಣಂಗಿಲ್ಲ ರೀ. ಆದರೂ ಅಡುಗೆ ಮಾಡ್ತಿರ್ತೀವಲ್ಲ, ಅಲ್ಲೆಲ್ಲ ಅಲ್ಲೆಲ್ಲ ಸಂದಾಗೆಲ್ಲ ಏನಾದರೂ ಚೆಲ್ಲಿರ್ತೈತಿ, ಅದೆಲ್ಲ ಹಂಗೆ ಉಳ್ಕೊಂಡ್ಬಿಟ್ಟಿರ್ತೈತಿ. ಕೆಲವೊಂದು ಸಲ ಹಾಲು ಉಕ್ಕಿರ್ತೈತಲ್ಲ, ಅದಂತೂ ಸಿಕ್ಕಾಪಟ್ಟೆ ವಾಸನೆ ಆಗಿಬಿಟ್ಟಿರ್ತೈತೆ ರೀ, ಅದು ಗೊತ್ತಾಗಂಗಿಲ್ಲ. ಅಲ್ಲೆಲ್ಲ ಸೈಡ್ ಸೈಡ್ ಸಂದಾಗೆಲ್ಲ ಕುಂತ್ಬಿಟ್ಟಿರ್ತೈತೆ ಅದು. ಹಾಗಾಗಿ ಅದನ್ನ ಅಟ್ಲೀಸ್ಟ್ ಒಂದು ಟೂ ಟು ತ್ರೀ ಡೇಸ್ಗಾರ ಒಮ್ಮೊಮ್ಮೆ ನೀಟಂಗೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಗ್ಯಾಸಿಂದ ಏನೂ ಸಮಸ್ಯೆನೇ ಬರಂಗಿಲ್ಲ ರೀ. ಇವಾಗೆಲ್ಲ ಗ್ಯಾಸ್ ಮ್ಯಾಗಲ್ದೆಲ್ಲ ಕ್ಲೀನ್ ಮಾಡ್ಕೊಂಡೇನಿ ರೀ. ಈಗ ಬರ್ನರ್ ಐತಲ್ರಿ, ಬರ್ನರ್ ನೀಟಂಗೆ ಒರೆಸ್ಕೊಂಡು ಅದಕ್ಕೆ ಸೆಟ್ ಮಾಡ್ತೀನಿ ರೀ. ಇವಾಗ ನೋಡಿರಿ ಗ್ಯಾಸ್ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಗೈತೆ ರೀ. ಬರ್ನರ್ ಹೆಂಗೆ ಕಾಣ್ಸಕತ್ತಾವ ಅಂಥೇಳಿ ಕಮೆಂಟ್ ಮಾಡಿರಿ. ಹೊಸ ಗಂಡಂಗೆ ಕಾಣತೈತಿ. ಈಗ ನೀವೆಲ್ಲ ಇನ್ನು ಉಳ್ಕದ್ದು ಆಗಲೇ ಪಾತ್ರೆ ತೊಳೆದಿಟ್ಟಿದ್ನಲ್ರಿ, ಅವನ್ನೆಲ್ಲ ನಾನು ಜೋಡ್ಸ್ಕೊಳಕತ್ತೀನಿ ರೀ. ಈ ಕುಟ್ಟಾಣಿ, ಆಮೇಲೆ ಗುಂಡು ಕಲ್ಲು, ಬೆಲ್ಲ ಗಿಲ್ಲ ಜಜ್ಜಾಕ ಅಂತೇಳಿ ನಾನೆಲ್ಲ ಇಟ್ಕೊಂಡಿರ್ತೀನಿ ರೀ. ಇವಿಷ್ಟು ಎಲ್ಲ ಪಾತ್ರೆನೂ ಆಯಾ ಜಾಗಕ್ಕೆ ಅವನ್ನ ಹೊಂದಿಸ್ಕೊಂಬಿಡಿ. ನಾನು ಯೂಟ್ಯೂಬಿಗೆ ಇನ್ನೂ ಹೊಸಬಳು, ನಾನು ಕಲಿಬೇಕಾದ್ದು ಸಿಕ್ಕಾಪಟ್ಟೆ ಐತ್ರಿ ಇನ್ನೂ. ನನಗೂ ಅಷ್ಟಾಗಿ ವಿಡಿಯೋ ಎಡಿಟಿಂಗ್ ಇನ್ನೂ ಕಂಪ್ಲೀಟಾಗಿ ಬರೋಂಗಿಲ್ಲ. ನಾನು ಅಲ್ಲೆಲ್ಲ ಯೂಟ್ಯೂಬರ್ಸ್ ಇರ್ತಾರಲ್ರಿ, ಅವ್ರದ್ದೆಲ್ಲ ನೋಡ್ಕೊಂಡು ನೋಡ್ಕೊಂಡು ನಾನು ಎಡಿಟಿಂಗ್ ಮಾಡಿರ್ತೀನಿ. ಅದರಲ್ಲಿ ಏನಾದರೂ ನಾನು ಎಡಿಟಿಂಗ್ ಮಾಡೋದ್ರಲ್ಲಿ ಏನಾದರೂ ನಾನು ತಿದ್ಕೋಬೇಕು ಅನ್ನೋದೇನಾದರೂ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಅದನ್ನು ನಾನು ತಿದ್ಕೊಂಡು ಎಡಿಟಿಂಗ್ ಮಾಡ್ಕೋತೀನಿ. ಆಮೇಲೆ ನಿಮ್ಗೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ನನಗೆ ಹೇಳಿದ್ರೆ ನಾನು ಆ ರೀತಿ ವಿಡಿಯೋನ ಹಾಕ್ತೀನಿ ರೀ ನಿಮಗೆ. ನಾನು ಹೌಸ್ ವೈಫ್ ಆಗಿರೋದ್ರಿಂದ ನಾನು ಮನ್ಯಾಗ ಅಷ್ಟೇ ಅಲ್ಲ, ನಾನು ಒಂದೇನಾದರೂ ಕೆಲಸ ಮಾಡಬೇಕು ಅನ್ನೋದು ನನ್ನ ತಲೆಯಾಗ ಐತ್ರಿ. ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ಗೆ ಇದನ್ನು ಮಾಡಿದೆ ರೀ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಕೊಂಡು ನಾನು ವೀಡಿಯೋಸ್ ಹಾಕೋಕ್ಕೆ ಪ್ರಯತ್ನ ಮಾಡಾಕತ್ತೀನಿ ರೀ. ಪ್ಲೀಸ್ ನನ್ನ ಈ ಪ್ರಯತ್ನಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ನನಗೆ ಒಂದು ಖುಷಿ ಸಿಗ್ತೈತೆ ರೀ. ಇವಾಗೆಲ್ಲ ಪಾತ್ರೆನೂ ಆಯಾ ಜಾಗಕ್ಕೆ ನಾನು ಹೊಂದ್ಸೇನಿ ರೀ. ಹೊಂದ್ಸಿದ್ದಾದ್ಮೇಲೆ ಒಂದು ಬಕೆಟ್ ಒಳಗೆ ನೀರು ಹಾಕ್ಕೊಂಡು ಈಗ ಗ್ಯಾಸಿನ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ ರೀ.
ನಾನು ಗ್ಯಾಸಿನ ಕಟ್ಟೆ ಕ್ಲೀನ್ ಮಾಡೋ ಮುಂದೆ ಆ ಟೈಲ್ಸ್ ಎಲ್ಲ ಒರೆಸ್ಕೊಂಡ್ಬಿಡ್ತೇನೆ ರೀ. ನೋಡಿರಿ ಈಗ ಹೆಂಗಾಗೈತಿ ಗ್ಯಾಸಿನ ಕಟ್ಟೆ ಎಲ್ಲ ಹೆಂಗೆ ಕ್ಲೀನ್ ಮಾಡೇನಿ. ಆಮೇಲೆ ಆಯಾ ವಸ್ತುನ ಆಯಾ ಜಾಗಕ್ಕೆ ಹೊಂದಿಸಿಟ್ಟೇನಿ ರೀ. ನೀವ ನೋಡಿರಿ. ಅಡುಗೆ ಮನೆಯೊಳಗೆ ಪ್ಲಾಸ್ಟಿಕ್ ಬಳಸೋದು ಭಾಳ ಅಂದ್ರೆ ಭಾಳ ಕಡಿಮೆ ರೀ. ನಾನು ಆದಷ್ಟು ಸ್ಟೀಲ್ ಆಮೇಲೆ ಗ್ಲಾಸ್ ಐಟಮ್ಸು ಇಂಥವು ಸೆರಾಮಿಕ್ ಏನಾದರೂ ಇದ್ರೆ ಅಂಥವು ಬಳಸ್ಕೊತೀನಿ ರೀ. ಅದ್ರ ಜೊತೆಗೆ ಅಲ್ಲೇ ಸಾಯಂಕಾಲ ಆಗ್ಬಿಟ್ಟಿತ್ತು ರೀ ಇದೆಲ್ಲ ಕ್ಲೀನ್ ಮಾಡ್ತಾ ಮಾಡ್ತಾ. ಹಾಗಾಗಿ ಸ್ವಲ್ಪ ಏನಾದರೂ ತಿನ್ನೋಕೆ ಸ್ನ್ಯಾಕ್ಸ್ ಮಾಡೋಣ ಅಂದ್ಕೊಂಡು ನಮ್ಮ ಉತ್ತರ ಕರ್ನಾಟಕ ಸೈಡ್ ಸ್ನ್ಯಾಕ್ಸ್ ಅಂದ್ರೆ ಖಾರ ಮಂಡಕ್ಕಿ ಭಾಳ ಫೇಮಸ್ ರೀ. ಹಾಗಾಗಿ ಖಾರ ಮಂಡಕ್ಕಿ ಮಾಡ್ಬೇಕಂತ ಖಾರ ಮಂಡಕ್ಕಿ ಮಾಡ್ಕೊಳತ್ತೀನಿ ರೀ. ಖಾರ ಮಂಡಕ್ಕಿ ಮಾಡೋಕೆ ಒಂದು ಡಬ್ರಿ ಇಟ್ಕೊಂಡೇನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸ್ವೆ ಎಲ್ಲ ಹಾಕ್ಕೊಂಡೇನಿ ರೀ. ಕರ್ಬೇವು ಹಾಕ್ಕೊಂಡೇನಿ. ಆಮೇಲೆ ಶೇಂಗಾ ಕಾಳು ಹಾಕ್ಕೊಂಡು ನೀಟಂಗೆ ಕೆಂಪು ಆಗೋವರೆಗೂ ಹುರ್ಕೊಂಡೇನಿ ರೀ. ಅದಕ್ಕೆ ಆಮೇಲೆ ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೇನಿ. ಅವೆಲ್ಲ ಫ್ರೈ ಆದಮೇಲೆ ಅದಕ್ಕೆ ಖಾರ, ಆಮೇಲೆ ಅರಿಶಿನ, ಆಮೇಲೆ ಉಪ್ಪು ಹಾಕ್ಕೊಂಡು ಮೂರು ಹಾಕ್ಕೊಂಡು ಚಂದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅವು ಹೆಂಗಿರ್ಬೇಕಂದ್ರೆ ಕರುಮ್ ಕುರುಮ್ ಅಂತಿರ್ಬೇಕ್ರಿ ಶೇಂಗಾ ಕಾಳೆಲ್ಲ. ಆಮೇಲೆ ಮಂಡಕ್ಕಿನ ಹಾಕ್ಕೊಂಡು ಚಂದಂಗೆ ಮಿಕ್ಸ್ ಮಾಡಿಬಿಡ್ಬೇಕ್ರಿ. ಅಂದ್ರೆ ಎಲ್ಲ ಉಪ್ಪು ಖಾರ ನೀಟಂಗೆ ಮಂಡಕ್ಕಿಗೆ ಹಚ್ಕೋಬೇಕ್ರಿ ಅವು. ನೋಡಿರಿ ಖಾರ ಮಂಡಕ್ಕಿ ರೆಡಿ ಆಗೈತಿ. ಬರ್ರಿ ಖಾರ ಮಂಡಕ್ಕಿ ತಿನ್ನೋಣಂತ. ಹೊರಗೆ ಮಳೆ ಸ್ಟಾರ್ಟ್ ಆಗೈತ್ರಿ. ಈ ಖಾರ ಮಂಡಕ್ಕಿ ಜೊತೆಗೆ ಒಂದು ಸ್ವಲ್ಪ ಚಹಾ ಮಾಡ್ಕೊಂಬಿಟ್ರೆ ಭಾಳ ಟೇಸ್ಟ್ ಇರ್ತೈತೆ ರೀ. ಇದ ನೋಡ್ರಿ ಸಿಗಂದೂರು ಬ್ರಿಡ್ಜ್, ನಾವು ಮೊನ್ನೆ ಹೋದಾಗ ತೆಗ್ದಿದ್ದ ಕ್ಲಿಪ್ ರೀ ಇದು. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ನಮಸ್ಕಾರ ರೀ.